ನಮಸ್ತೆ ಎಲ್ರಿಗೂ. ಇವತ್ತು ಬಾಸುಮತಿ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಸಿಂಪಲ್ ಆಗಿರುತ್ತೆ, ಈಸಿಯಾಗಿ ಕೂಡ ನೀವು ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Welcome back to Sowmya Gowri YouTube channel.
ಸ್ವಾಗತಂ ಸುಸ್ವಾಗತಂ.
ಒಂದು ಬಾಣಲೆಗೆ, ಅಂದರೆ ನಾನು ಇವಾಗ ಕುಕ್ಕರಲ್ಲಿ ಮಾಡ್ತಾ ಇರೋದು, ಸೊ ಕುಕ್ಕರ್ ಹಾಕ್ಕೊಂಡು ಸೊ ಆರ್ಗ್ಯಾನಿಕ್ ಆಯಿಲ್ನೇ ಬಳಸ್ತೀನಿ ನಾನು. ಅದು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಎರಡು ಲವಂಗ, ಒಂದು ಎರಡು ಚಕ್ಕೆ, ಒಂದು ಏಲಕ್ಕಿ, ಒಂದು ಈರುಳ್ಳಿ. ಸೊ ನೀವು ಕ್ವಾಂಟಿಟಿ ಎಷ್ಟು ಮಾಡ್ಕೋತೀರ ಅಷ್ಟು. ನಾನು ಒಂದು ಬೌಲಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಈರುಳ್ಳಿ ಎಲ್ಲ ಸಾಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ ರೋಸ್ಟ್ ಆಗಬೇಕು. ಎಷ್ಟು ಎಣ್ಣೆಲಿ ಈರುಳ್ಳಿನ ರೋಸ್ಟ್ ಮಾಡ್ತೀರೋ ಅಷ್ಟು ಟೇಸ್ಟ್ ಸಿಗುತ್ತೆ. ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ಇದೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಉನಿಯೋಕ್ಕಿರಬೇಕು. ಅದನ್ನು ನೀಟಾಗಿ ಸೋಸ್ಕೊಂಡು ಕುಕ್ಕರಿಗೆ ಹಾಕ್ಕೊಂಡು ಎಣ್ಣೆಲೆ ಅದನ್ನು ಸ್ವಲ್ಪ ಹುರಿಬೇಕು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ನಾವೇನು ಅಳತೆ ತೊಗೊಂಡಿದ್ದೀವಿ ಅದೇ ಬಟ್ಲಲ್ಲಿ ಎರಡು ಬಟ್ಲು ನೀರು ಹಾಕ್ಕೊಂಡು, ನಾನು ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಸೊ ಒಂದು ಬಟ್ಲು ಎರಡು ಬಟ್ಲು ನೀರು ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿ. ತುಂಬ ಮೈಲ್ಡಾಗಿರುತ್ತೆ ಈ ರೈಸು, ಮಕ್ಳಿಗೂ ಕೂಡ ತಿನ್ನಿಸ್ಬೋದು. ನಾನಿಲ್ಲಿ ಖಾರ ಹಾಕಿಲ್ಲ, ಬೇಕಂದರೆ ನಿಮಗೆ ಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಇದಕ್ಕೆ ಏನು ಮೆಣ್ಸಿನ್ಕಾಯಿ ಏನೂ ಹಾಕಲ್ಲ. ಸೊ ಹಾಗೆ ಇರುತ್ತೆ, ಟೇಸ್ಟಾಗಿರುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ, ಬೇಗ ಈಸಿಯಾಗಿ ಆಗುತ್ತೆ, ಬೇಗ ಕುಕ್ ಮಾಡ್ಬೋದು. ಸೊ ಹಿಂಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೆರಡು ಸರಿ ಸೌಟಾಡಿಸಿ ಕುಕ್ಕರ್ನ ಕ್ಲೋಸ್ ಮಾಡಿ. ಎರಡು ವಿಷಿಲ್ ಆದಮೇಲೆ ರೆಡಿ ಆಯಿತು baasumati rice. ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ನಾನ್ ವೆಜ್ಜು ಚಿಕನ್ ಫ್ರೈ ಅಥವಾ ತರಕಾರಿದು ಕೂಟು ಈ ರೀತಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಸಿಯಾಗಿ ಅಡುಗೆ ಮಾಡ್ಕೋಬೋದು ಇದರಲ್ಲಿ. ಸೊ ಈ ಅಡುಗೆ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಸಪೋರ್ಟ್ ಮಾಡಿ. Thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.